ಮುಂದಿನ ದಿವಸಗಳಲ್ಲಿ ದೇವರಾಜ ಸಮುದ್ರದ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೃಹತ್ ಆಗಿರ್ತಕ್ಕಂಥ ಕೈಗಾರಿಕೆ ಕೇಂದ್ರಗಳ ಸ್ಥಾಪನೆ ಆಗಿರ್ತಕ್ಕಂಥ ದಿವಸ ತುಂಬಾ ಇಲ್ಲ. ನಮ್ಮ ಸುತ್ತಮುತ್ತ ಫ್ಯಾಕ್ಟರಿಗಳಾಗತಕ್ಕಂಥ ದಿನ ತುಂಬಾ ಇಲ್ಲ. ಇಡೀ ನಮ್ಮ ನಿಯೋಜಕ ವರ್ಗ, ನನ್ನ ನಾಯಕರು ಎಲ್ಲ ಸೇರಿ ಡೆಲ್ಲಿಗೆ ಹೋಗಿ ಒಂದು ಪತ್ರವನ್ನ ಕೊಟ್ಟು ಬಂದಿ ಕುಮಾರಸ್ವಾಮಿಗೆ. ಕುಮಾರಸ್ವಾಮಿ ಅವರು ಮಾತು ಕೊಟ್ಟಿದ್ದಾರೆ. ಬಹುಶಃ ಕೈಗಾರಿಕೆ ಕೇಂದ್ರದಲ್ಲಿ ಏನಾದ್ರು ದೂರ ಆದ್ರೆ, ಸುಮಾರು ಸ್ವಲ್ಪ 2-3 ವರ್ಷ ಆದ್ರೆ ಒಂದು ದೊಡ್ಡ ಫ್ಯಾಕ್ಟರಿಯನ್ನ ದೇವರ ಸಮುದ್ರ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಒಂದು ದೊಡ್ಡ ಫ್ಯಾಕ್ಟರಿ ಆದ್ರೆ ಸುಮಾರು 8,000 ರಿಂದ 10,000 ನಮ್ಮ ಮಕ್ಕಳಿಗೆ ನಮ್ಮ ನಿರುದ್ಯೋಗ ಸಮಸ್ಯೆ ಹೋಗ್ಲಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕೈಗಾರಿಕಾ ಮಂತ್ರಿ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇವತ್ತು ನಾನು ಅದನ್ನ ರೆಡಿ ಮಾಡ್ಸ್ಕೊಂಡ್ ಬರ್ತಾ ಇದೀವಿ. ಎಲ್ಲ ನಾವು ಹೋಗಿ ರೆಡಿ ಮಾಡ್ಕೊಂಡ್ ಬಂದಿದ್ವಿ. ಮುಂದೊಂದು ದಿವಸ ಕೂಡ ಅದು ಆಗುತ್ತೆ. ಎಲ್ಲಾ ತಾಲೂಕು ಅಧಿಕಾರಿಗಳು ನಮ್ಮ ಪಂಚಾಯತಿ ಮೇಲೆ ಕಣ್ಣು, ಅದೇನಂತ ಗೊತ್ತಿಲ್ಲ. ಯಾಕೆ ಹೇಳಿ? ಅಲ್ಲ, ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನಿದೆ ಒಂದು ಜಮೀನು ಕಾಣಿಸ್ತಾ ಎಲ್ಲ ಮಾರಾಕ ಬೋಗಸ್ ಡಾಕ್ಯುಮೆಂಟ್ಸ್. ಬಹುಶಃ ಇವತ್ತು ಯಥೇಚ್ಛ ಬರ್ತಕ್ಕಂಥ ಅಹವಾಲುಗಳು ಇವತ್ತು ಬರುವುದಿಲ್ಲ. ನನಗೆ ಗೊತ್ತಿಲ್ಲ, 33 ಸಾವಿರ ಯಾರು ಸೇಟು ಅಂತೆ, ಅವನೆಲ್ಲ ಹುಟ್ಟಿದ ಸೇಟ್ ಗೊತ್ತಿಲ್ಲ. ಇಲ್ಲ, ಅವನಿಗೆ 60 ಎಕರೆ ಜಮೀನಿದೆ. ಇವನು ಯಾರು ಹುಟ್ಟಿಂದ ಗೊತ್ತಿಲ್ಲ. ಇಲ್ಲಿ Mulbagal ತಾಲೂಕಲ್ಲಿ ಅವ್ನಿಗೆ ಹೆಂಗೋಯ್ತಾ ಗೊತ್ತಿಲ್ಲ ಜಮೀನು. ಇರ್ತಕ್ಕಂಥ ಬರ್ತಕ್ಕಂಥ ಎಲ್ಲರಿಗೂ ದೇವರ ಸಮುದ್ರ ಮೇಲೆ ಕಣ್ಣಿಲ್ಲಿ. ಇದು ಒಂದು ಅಧಿಕಾರಿಗಳಿಗೆ ಹೇಳ್ತೀನಿ, ಹಿಂದೆ ಹೆಂಗಿತ್ತೋ ಗೊತ್ತಿಲ್ಲ, ಮುಂದೆ ಈ ಆಟ ನಡೆಯಲ್ಲ. ಹಿಂದೆ ಹೋಗಿರ್ತಕ್ಕಂಥ ಜಮೀನು ಕೂಡ ಬಿಡೋ ಶಕ್ತಿ ನನಗಿಲ್ಲ, ಬಿಡಲ್ಲ. ಇದು ನಮ್ಮ ಹಕ್ಕು, ಇದು ನಮ್ಮ ಜಮೀನು. ಯಾವನಾದ್ರೂ ಮುಟ್ಟಕ್ಕೆ ಬಂದ್ರೆ ಬಿಡ್ತಕ್ಕಂಥ ಕಾರ್ಯಕ್ರಮನೇ ಇಲ್ಲ. ಇದು ನೋವಿಂದ ಹೇಳ್ತಾ ಇದ್ದೀನಿ. ಪಟ್ಟಣಕ್ಕೆ ಹತ್ತಿರದ ಒಂದು 3-4 ಕಿಲೋಮೀಟರ್, 5 ಕಿಲೋಮೀಟರ್ ಇದೀವಿ ನಾವು. ಏನೋ ಕೈಗಾರಿಕೆ ಬರಬೇಕು, ಸ್ಟೇಡಿಯಂ ಬರ್ಬೇಕು, ಇನ್ನೊಂದು ಬರ್ಬೇಕು, ನಮ್ಮ ಹತ್ರ ಜಾಗ ಬೇಕು. ಇವತ್ತು ನಮ್ಮ ಹತ್ರ ಜಾಗ ಇಲ್ಲ. ತಾಲೂಕು ದಂಡಾಧಿಕಾರಿ ಕೇಳಿದೀನಿ, DC ಅವರು ಕೇಳಿದೀನಿ, ಸೆಷನ್ ಕೇಳಿದೀನಿ, ಇವರು ನಮ್ಮಲಾರ ಸೆಷನ್ ಕೂಡ ಕೇಳಿದೀನಿ. ನನ್ನ ದೇವರ ಸಮುದ್ರ ಪಂಚಾಯತಿಯ ಲ್ಯಾಂಡ್ ಯಾವ ಉದ್ದೇಶಕ್ಕಾಗಿ ಗೌರ್ಮೆಂಟ್ ಜಮೀನು ಮಾರಿದಿರಿ, ಯಾರು ಕೊಟ್ಟಿದ್ರಿ, ನಂಗೆ ಲೀಸ್ಟ್ ಕೊಡಿ ಅಂತ ಕೇಳಿದೀನಿ. ನಾನು ವೇಟ್ ಮಾಡ್ತಾ ಇದ್ದೀನಿ. ಬಹುಶಃ ನಾನು ಬರ್ತಕ್ಕಂಥ 23, 24 ತಾರೀಕು ನಾನು ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ ವಿಧಾನಸೌಧದಲ್ಲಿ. ಏನಾಯ್ತು ನನ್ನ ಗೌರ್ಮೆಂಟ್ ಜಮೀನು, ಯಾರು ಕೊಟ್ಟಿದ್ರಿ, ಯಾವ ಉದ್ದೇಶದಿಂದ ಕೊಟ್ಟಿದ್ರಿ, ಯಾರ ಕೈವಾಡಿಂದ ಕೊಟ್ಟಿದ್ದೀರಿ ಇದನ್ನ ನಾನು ಕೇಳಿದ್ದೀನಿ, ಸೆಷನ್ ಕೇಳಿದ್ದೀನಿ. ಬಹುಶಃ ನಿಮ್ಮಲ್ಲಿ ಉತ್ತರ ಸಿಗದೆ ಇದ್ರೆ ನಾನು ಸೆಷನ್ ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ.